ಆ ಇಪ್ಪತ್ತು ವರ್ಷದ ಯುವಕ ನಾಲ್ಕು ತಿಂಗಳ ಹಿಂದಷ್ಟೇ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಸಹೋದರಿಯ ಮದುವೆ ಮಾಡಬೇಕು, ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಸಣ್ಣ ವಯಸ್ಸಿನಲ್ಲಿಯೇ ಕುಟುಂಬ ನಿರ್ವಹಣೆಯ ಜವಾಬ್ದಾರಿಯ ನೊಗ ಹೊತ್ತು ಸಂಪಾದನೆ ಕೂಡ ಶುರು ಮಾಡಿದ್ದ. ಆದರೆ ಚಿಗುರು ಮೀಸೆಯ ಆ ಹುಡುಗನ ಕನಸುಗಳು ಧಗಧಗಿಸುವ ಬೆಂಕಿಯಲ್ಲಿ ಆಹುತಿಯಾದವು. belagavi ತಾಲೂಕಿನ ನಾವಗೆ ಗ್ರಾಮದ ಬಳಿ ಇರುವ sneham ಸೇಲೋ ಟೇಪ್ ಕಾರ್ಖಾನೆಯಲ್ಲಿ ಆಗಸ್ಟ್ ಆರರ ರಾತ್ರಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿತು. ಕಾರ್ಖಾನೆ ಲಿಫ್ಟ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಅವಘಡ ಸಂಭವಿಸಿತು. ನೋಡ ನೋಡುತ್ತಿದ್ದಂತೆ ಇಡೀ ಕಾರ್ಖಾನೆಗೆ ಬೆಂಕಿ ಆವರಿಸಿಕೊಂಡ್ಬಿಡ್ತು. ಬೆಂಕಿಯ ಜ್ವಾಲೆಗಳಿಂದ ಭಯಭೀತರಾದ ಕಾರ್ಮಿಕರು ಕೂಡಲೇ ಹೊರಗೆ ಓಡಿ ತಮ್ಮ ಜೀವ ಉಳಿಸಿಕೊಂಡರು. ಆದರೆ factory ಯ ಲಿಫ್ಟ್ನಲ್ಲಿ ಸಿಲುಕಿಕೊಂಡಿದ್ದ ಯುವಕ ಯಲ್ಲಪ್ಪನಿಗೆ ಮಾತ್ರ ಹೊರಗಡೆ ಬರಲು ಸಾಧ್ಯವಾಗಲೇ ಇಲ್ಲ. ಮಂಗಳವಾರ ಸಂಭವಿಸಿದಂಥ ಅಗ್ನಿ ಅವಘಡ ಬುಧವಾರ ಮಧ್ಯಾಹ್ನದವರೆಗೂ ನಿಯಂತ್ರಣಕ್ಕೆ ಬರಲೇ ಇಲ್ಲ. ಸುಮಾರು ಆರು ಅಗ್ನಿಶಾಮಕ ವಾಹನಗಳು ಹಾಗೂ ಇನ್ನೂರ ಐವತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿಗಳ ನಿರಂತರ ಪ್ರಯತ್ನದಿಂದ ಕೊನೆಗೂ ಬೆಂಕಿಯನ್ನ ಆರಿಸಲಾಯಿತು. ಬೆಂಕಿಯನ್ನ ಆರಿಸಿ ಕಾರ್ಖಾನೆಯ ಲಿಫ್ಟ್ ಹತ್ತಿರ ಹೋದವರಿಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ಅಲ್ಲಿ ಸುಟ್ಟು ಕರಕಲಾದ ಯಲ್ಲಪ್ಪನ ದೇಹದ ಅವಶೇಷಗಳು ಮಾತ್ರ ಉಳಿದುಕೊಂಡಿದ್ದವು. ಈ ದುರಂತ ಇಲ್ಲಿಗೆ ನಿಲ್ಲೋದಿಲ್ಲ. ಮಗ ಜೀವಂತವಾಗಿ ಬಂದೇ ಬರ್ತಾನೆ ಎಂಬ ನಂಬಿಕೆಯಿಂದ factory ಹೊರಗಡೆ ನಿದ್ದೆ ಇಲ್ಲದೆ ಕಾಯುತ್ತಿದ್ದ ತಂದೆಗೆ ಬರಸಿಡಿಲು ಬಡಿದಂತೆ ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ದ ಮಗನ ಸಾವಿನ ಸುದ್ದಿ ಅಪ್ಪಳಿಸಿಬಿಡುತ್ತೆ. ಈ ಸಂದರ್ಭದಲ್ಲಿ ಕನಿಷ್ಠ ಪ್ರಜ್ಞೆಯೂ ಇಲ್ಲದಂತೆ ವರ್ತಿಸುವ ಕಾರ್ಖಾನೆ ಅಧಿಕಾರಿಗಳು ಮಗನ ದೇಹದ ಅಳಿದುಳಿದ ಅವಶೇಷಗಳನ್ನು ಒಂದು ಚೀಲದಲ್ಲಿ ಹಾಕಿ ಆ ತಂದೆಯ ಕೈಯಲ್ಲಿ ಕೊಡ್ತಾರೆ. ಆ ಕ್ಷಣದಲ್ಲಿ ಆ ತಂದೆ ಅನುಭವಿಸುವ ಸಂಕಟ, ಅಸಹಾಯಕತೆ, ನೋವು ಎಂತಹ ಕಲ್ಲು ಹೃದಯವನ್ನು ಕೂಡ ಕರಗಿಸಿಬಿಡುತ್ತದೆ. ದಾರಿಯುದ್ದಕ್ಕೂ ತಂದೆ ತನ್ನ ಕೈಯಲ್ಲಿ ಮಗನ ಅವಶೇಷಗಳನ್ನು ಹಿಡಿದುಕೊಂಡು ಹೋಗುವ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯಿತು. ಇಂತಹ ಪರಿಸ್ಥಿತಿಗೆ ಕಾರಣವಾದ ಜಿಲ್ಲಾಡಳಿತದ ವಿರುದ್ಧ ಜನರು ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಕೇವಲ ಶಾರ್ಟ್ ಸರ್ಕ್ಯೂಟ್ನಿಂದಾದ ದುರಂತವಲ್ಲ, ಇಲ್ಲಿ ಕಾರ್ಖಾನೆಯ ನಿರ್ಲಕ್ಷ್ಯವೂ ಕೂಡ ನಮಗೆ ಎದ್ದು ಕಾಣುತ್ತಿದೆ. ಪ್ರತಿ ಕಾರ್ಖಾನೆಯು ಸಹ ತನ್ನ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಈ ಬೆಂಕಿ ನಂದಿಸುವ ತರಬೇತಿಯನ್ನ ನೀಡುವುದು ಅತ್ಯಂತ ಅವಶ್ಯವಾಗಿರುತ್ತೆ. ಆದರೆ ಇಲ್ಲಿ ಮೃತಪಟ್ಟಂತಹ ಯುವಕ ಯುವಕನ ಅಕ್ಕ ಹೇಳುವ ಹಾಗೆ ಇಲ್ಲಿಯವರೆಗೂ ಈ ಒಂದು sneham ಕಾರ್ಖಾನೆಯಲ್ಲಿ ಅಲ್ಲಿರುವ ಕಾರ್ಮಿಕರಿಗೆ ಈ ಬೆಂಕಿ ನಂದಿಸುವ ತರಬೇತಿಯನ್ನು ಸಹ ನೀಡಿರಲಿಲ್ಲವಂತೆ. ಬೆಂಕಿ ನಂದಿಸುವಂತಹ ಬಹಳಷ್ಟು ಉಪಕರಣಗಳು ಈ ಒಂದು ಕಾರ್ಖಾನೆಯಲ್ಲಿ ಇರಲಿಲ್ಲವೇ ಎಂಬ ಅನುಮಾನವೂ ಸಹ ನಮ್ಮನ್ನ ಕಾಡ್ತಾ ಇದೆ.
ನನಗೌಡ ಯಾರಿಗೋಸ್ಕರ ಬದುಕಂದ್ಯೋ ನನ್ನ ಮಗನೇ, ನಿನ್ನ ಬದುಕೆಲ್ಲ ಇನ್ನ ದಾನ ಮಾಡಂದೇನೋ ನನ್ನ ಮಗನೇ, ನಿನ್ನ ಅಕ್ಕ ತಂಗಿಯರಿಗೆ ಅಂಚರ್ ಕೊಡಂದೇನೋ ನನ್ನ ಮಗನೇ.
ಎರಡ್ ಸಲ ಪುಟ್ಟ್ಯಾ ಪುಟ್ಟ್ಯಾ ಆದಂತ್ರಿ. ಆ ಹುಡುಗ ಬಂದ್ ಜಿಗ್ಯಾಕ್ ನೋಡ್ತಂತ್ರಿ, ನೀನು ಸುಟ್ಟು ಹೋಗ್ತೀರ
ಹ್ಞೂ
ನನ್ನ ಮಗನ
ನಮ್ಮ ತಮ್ಮ ಅಂತ ಅವನು ಎಲ್ಲಾರು ಎಳ್ಕೊಂಡ್ ಹೋದ್ರಂತ್ರಿ. ಯವ್ವ ಯವ್ವ ಯಪ್ಪ ನೀವ್ ಹೇಳ್ದಂತ್ರಿ, ಯಪ್ಪ ನೀವ್ ಹೇಳ್ ಚಡಪಡ್ ಚಡಪಡ ಮಾಡಿದಂತ್ರಿ.
ಏಯಪ್ಪ
ಯಾರೋ ಹೋಗಿ ಅಟ್ರಾಗ ಯಾರೇ ಹೋಗಿ factory ಸಹಾಯ ಮಾಡಿರ್ಕ ಹೋಯ್ತಿದ್ರಿ. ಇಡೀ ಕುಟುಂಬದೆಲ್ಲ ನನ್ ಸತಿ ಅವನ ಮೇಲೆ ಐತ್ರಿ,
ಹ್ಞೂ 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 ಎಷ್ಟು ಜನ ರೀ ಒಟ್ಟಾರೆ ಟೋಟಲ್ ನೀವು?
ನನ್ ಸತಿ ಅವನ ಮೇಲೆ ಐತ್ರಿ. ನಾವು ಟೋಟಲ್ ಮೂರ್ ಮಂದಿ ಅಕ್ಕ ತಂಗಿಯರ, ಒಬ್ಬ ನನ್ನ ಬೆನ್ ಮ್ಯಾಗಿನವ್ರಿ.
ನೀವು ಮೂರು ಜನ ಅಕ್ಕ ತಂಗಿ.
ಹಾ, ನಾವ್ ಮೂರ್ ಮಂದಿ ಅಕ್ಕ ತಂಗಿಯರ್ರಿ, ನನ್ನ ಬೆನ್ ಮ್ಯಾಗಿನ ಅವ್ರಿ.
ಹಾಂ ಹ್ಞೂ ಹಾಂ ಹಾಂ
ನನ್ನ ಮಗನ ಒಂದೂವರೆಗೆ ಹೋದ, ಅಲ್ಲಿ ಹೋಗೋದಕ್ಕೆ ಎರಡು ಗಂಟೆ ಹಾಕಿದಾಗ ಕೆಲಸಕ್ಕೆ ಹೋಗ್ತಾನಂದ.
ಹಾಂ
ನನ್ನ ಮಗ ಹನ್ನೊಂದುವರೆಗೆ ಬರ್ತಾನೆ. ಮಳೆ ಮಾರ ಬಿರ್ಬೋಡ್ ಚೆಲುವಿನ ಸಕಾ ಸಮಾಧಾನ ಬರ್ರಿ ಬರ್ತಾರಂತೇಳಿ ಇದೇ
ಅವ್ ಬರ್ತಕ ಊಟ ಮಾಡಂಗಿಲ್ಲ ಅಂತ ಅಂದ ಮಲಿಗರಿ.
ಹ್ಞೂ ಹ್ಞೂ.
ಕೂತೀನಿ ನನ್ನ ಮಗನ.
ಅಂದ ನಾನು ನನ್ನ ಮಗ ಬರ್ತಕ ಊಟ ಮಾಡಂಗಿಲ್ಲ ಅಂದ. ಯಾರೋ ಊಟ ಮಾಡಂಗಿಲ್ಲ.
ನನ್ನ ಮಗ ಕಡ್ತಾನ ಹೋಗುತ್ತಾನೆ.
ಮಂಗಾರಂದ್ರ ಅಂತೂ ತನ್ನ ಹಾಕಿಲ್ರಿ ಯಾರು. ನಾವು
ನನ್ನ ಮಗ ಸತ್ತಾನಂತ ಬಗಲ ಬರಿ ಹಾಕೋರು. ಅವಾಗ ನಾ ಅಂದಾಗೆ ಬಸ್ ಸಾಕಾಗವಾತಪ್ಪ.
ಇರಾವ ಒಬ್ಬ ನನ್ನ ತಮ್ಮ.
ನನಗೆ ಧೈರ್ಯ ತಗೊಂಡು ಹೆಂಗೆ ಕುಂದನ್ನೆ.
ಮತ್ತು ಇನ್ನೊಂದು ಕಾರ್ಮಿಕಂದ ಸ್ವಲ್ಪ ರೆಸ್ಪೆಕ್ಟಾಗಿ ಕಳಿಸ್ಕೊಡ್ಬೇಕಾಯ್ತು. ನೀವು ಚೀಲ ತುಂಬಿ ಕೊಟ್ಟು ಕಳಿಸ್ರಿ.
ಆಗಿದೆ ಅವ್ರಪ್ಪ ಹಿಂದೆ ಕೊಟ್ಟಾನ್ರಿ, ನೀವು ನೋಡ್ರಿಲ್ರಿ.
ಅದು ಒಂದ್ ಸರ್ ಭಾಳ
ಅವ ಏನ್ ಅವ ಇದ್ರಾಗ ಕೊಟ್ಟಿವ್ರಿ ಗಡಿಗ್ಯಾಗ ರೀ. ಗಡಿಗೆ ಕೊಡೋಣ ಅವ ಮಳೆ ಐತೆ ಅಂತ ಹಾಕೊಂಡದ, ಈಗ ಅವ್ನು ಸ್ಟೇಟ್ಮೆಂಟ್ ಕೊಟ್ಟಾನಲ್ರಿ.
ಹಂಗಲ್ಲ, ನೀವು ನಾಲ್ಕು ಮಂದಿ ಹೋಗಿ ಗಾಡಿ ಒಳಗೆ ತೊಗೊಂಡೋಗಿ ಅವ್ರು ರೆಸ್ಪೆಕ್ಟ್ ಆಗಿ ಒಂದು ಆಂಬ್ಯುಲೆನ್ಸ್ ಕಳಿಸಿ ಗೌರವಯುತವಾಗಿ ಮಾಡ್ಬೇಕಾಗಿತ್ತು ಅಂತ ಅವ್ರ ಕಾರ್ಮಿಕರು
ಅದು ಒಂದು ಗೌರವ ಗೌರವದಿಂದ ಅದು ಒಂದು.
ಅಲ್ಲ ಅಲ್ರಿ, ಅದು ಹೆಂಗ್ರಿ ಸರ್, ಅವ್ರು ಪೊಲೀಸ್ರು ಏನೈತಲ್ರಿ, ಅವ್ರು ನಮ್ಗೆ ಕೊಡ್ತಾರೋ ಏನಂತ ಇದಕ್ಕೆ ತೊಗೊಂಡ್ ಹೋಗ್ತಾರೋ ಗೊತ್ತಿದ್ದಿಲ್ರಿ.
ಮಾಡ್
ಎದಕ್ಕೆ ಅದು ಪೂರ್ತಿ ಬಾಡಿ ಸಿಕ್ಕಿದ್ರಂತ ಅವ್ರು ಇದಕ್ಕೆ ಕರ್ಕೊಂಡು ಹೋಗಿಲ್ರಿ ಪೋಸ್ಟ್ ಮಾರ್ಟಮ್.
ಪೊಲೀಸರು ಇರಲಿ, ಪೊಲೀಸರು ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಮನುಷ್ಯ ಕ್ಲೌಡ್ ಆಕೈತೆ ಅನ್ನೋ ಸಂಬಂಧಕ್ಕೆ ಅವರು ಮುಗ್ಸಕ್ಕೆ ಪ್ರಯತ್ನ ಮಾಡ್ತಾರೆ.
ಅವ್ರು ಹೇಳಿದಂಗೆ ಕೇಳ್ಬೇಕಲ್ರಿ. ಹ್ಮ್
ನೀವು ನಿಮ್ಮಲ್ಲಿ ಕೆಲಸ ಮಾಡಲಿ ಕಾರ್ಮಿಕನ ಗೌರವಯುತವಾಗಿ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ಬೇಕು.
ಈಗ ಏನಾಗ್ಬಿಡ್ತೀರಿ ಅದ್ರ ಬಗ್ಗೆ?
ಅಲ್ರಿ, ನಮ್ಮ ಧರ್ಮ ಪ್ರಕಾರ ನಾವು ಗಡಿಗೆ ತುಂಬಿಸಿ ಕೊಟ್ಟಿದ್ವಿ ರೀ, ಅವ್ರ ಮಳೆ ಸಲಾಗಂತ ನಾವು.
ಧರ್ಮ ಆ ಗಡಿಗಿನ ನೀವು ರೆಸ್ಪೆಕ್ಟ್ ಆಗಿ ಒಂದು ವ್ಯಾನದಾಗ ತೊಗೊಂಡೋಗಿ ಅದು ಸ್ವಲ್ಪ ಹುತಾತ್ಮ ಅಲ್ಲಿ ಅವ್ರು ಏನು ಪದ್ಧತಿ ಮಾಡ್ತಾರೋ ಆ ಪ್ರಕಾರ ಒಯ್ಬೇಕಾಗಿತ್ತು ಅಂತ ಅವ್ರ ಕಾರ್ಮಿಕರು
ಹ್ಮ್
ಹ್ಮ್
ಕೇಳ್ತಾ ಇದ್ದಾರೆ.
ಇವತ್ತು ನಾವು ಖಂಡನೆ ಮಾಡಿದ್ವಿ ಸರ್.
ಯಾವುದೇ ಒಂದು ವಸ್ತು ಇಲ್ಲ, ಅದು ಒಂದು ಮನುಷ್ಯನ ಬಾಡಿ ಸರ್
ಖಂಡನೆ ಮಾಡ್ತೀವಿ ಅದನ್ನ. ನೀವು ಕೆಲಸನ ನೀವು ರೊಕ್ಕ ಎಷ್ಟು ಕೊಡ್ತೀರಿ ಬಿಡ್ತೀರಿ ಅದು ಗೊತ್ತಿಲ್ಲ,
ಅದೊಂದು ಡಿ ಸಿ ಅವ್ರಿಗೆ ಒಂದು ಇದನ್ನ ಕೊಟ್ಟೆ ನಾವು.
ಇಲ್ಲ, ಅದ್ ರೊಕ್ಕ ಬೇರೆನ ಅದು ಬೇರೆ.
ಜೀವನದಾಗ ಅಂತ್ಯ ಸಂಸ್ಕಾರ ಅನ್ನೋದು ಭಾಳ ಮುಖ್ಯ ಇರ್ತೈತಿ.
ಅವ ಹೋಗಿದ್ದು ಹೋದವ, ಹೋಗಿದ್ದು ಹೋದ.
ಅದ.
ಹೋಗ್ಬಿಟ್ಟು ಅವನ ಬಗ್ಗೆ ಕ್ವಶನ್ ಇಲ್ಲ. ನಾಲ್ಕುನೂರು ಜನ ಕಾರ್ಮಿಕರು ಮೂರು ಪಾಳಿಯ ಮೇಲೆ ಕೆಲಸ ಮಾಡ್ತಾ ಇದ್ರು. ಇದು ಆದಂತ ಒಂದು ಶಾರ್ಟ್ ಸರ್ಕ್ಯೂಟ್ ಆಗೈತೆ ಅಂತ ಬೇಕಾದ್ರೆ ಅವ್ರ ಕಂಪ್ನಿ ಮ್ಯಾನೇಜರ್ ಹೇಳ್ತಾರ. ಅಲ್ಲಿ ಆಗ್ತಕ್ಕಂಥ ಶಾರ್ಟ್ ಸರ್ಕ್ಯೂಟ್ ಆದ ಸಹಿತ ಇದು ಕಾರ್ಖಾನೆ ಒಳಗೆ ಆಗ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ಕು ಅಥವಾ ಇದ್ರ ಮೇಲೆ ಆಗ್ತಕ್ಕಂಥ ಕೆಲಸಗಳು. ಇಲ್ಲಿ ವಿಶೇಷವಾಗಿ ಹೇಳ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ ಅಂದ್ರೆ ಇಲ್ಲಿ ಬೆಂಕಿ ನಿಲ್ಲಿಸುವಂಥ ಪರಿಣಿತರು ಯಾರೂ ಇಲ್ಲ. ಈ ಅವಘಡಗಳನ್ನ ತರಲಿಕ್ಕೆ ಪರಿಣಿತರು ಇಲ್ಲ. ಈಗ ಕೆಲವೊಂದು ಕಾರ್ಖಾನೆಯವ್ರು ಏನು ಮಾಡ್ತಾರೆ, ಹಣದ ಒಂದು ಉಳಿತಾಯ ಸಂಬಂಧಾಗಿ ಇಲ್ಲಿ ಕಾರ್ಖಾನೆಗೆ ಬೇಕಾದಂಥ ತಜ್ಞರ ನೇಮಿಸುವಲ್ಲಿ ವಿಫಲ ಆಗ್ತಾರೆ. ಇಂಥ ಬೆಂಕಿ ಅವಘಡ ಆಗಲಿ ಅಥವಾ ಸುರಕ್ಷತಾ ಕ್ರಮವಾಗಿ ಯಾವುದೋ ಒಂದು ಮುನ್ನೆಚ್ಚರಿಕೆ ಕ್ರಮ ತಗೊಳಂಗಿಲ್ಲ. ಅದಕ್ಕಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈಗ ಕಾರ್ಮಿಕ ಸತ್ತಂಥ ಮೃತ ಹೊಂದಿದ ಕಾರ್ಮಿಕ ಕುಟುಂಬಕ್ಕೆ ಅವ್ರು ನಮ್ಮಿಂದ ಏನು ಕೊಡ್ಬೇಕಾಯ್ತು ಅದನ್ನು ಕೊಡ್ತಾ ಇದ್ದೀವಿ. P F I E S I ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಇವತ್ತು ಆ ಮನೆಗೆ ಒಬ್ಬ ಆಧಾರ ಆಗಿರ್ತಕ್ಕಂಥ ಒಬ್ಬ ಯುವಕ ಇಪ್ಪತ್ತೊಂದು ವಯಸ್ಸು, ಅದು ಹಣ ಕೊಡ್ತಕ್ಕಂಥ ಸಾಕಾಗಂಗಿಲ್ಲ. ಅವನ ಕುಟುಂಬಕ್ಕೆ ಭದ್ರತೆ ಕೊಡುವಂಥ ನಿಟ್ಟಿನಾಗ ಕೊಡ್ಬೇಕಂತ ಹೇಳಿದೀವಿ. ಯಾಕಂದರೆ P F I E S I ಮಾಡ್ತಕ್ಕಂಥದ್ದು ಅದು ಅಷ್ಟೊಂದು ಆಗುದಿಲ್ಲ. ಯಾಕಂದ್ರೆ ಕಾರ್ಖಾನೆಯ ಒಂದು ನಿರ್ಲಕ್ಷ್ಯತೆಯಿಂದ, ಯಾಕಂದ್ರೆ ತಜ್ಞರ ಒಂದು ನೇಮಕಾತಿ ಇಲ್ಲದೆ ಆಗ್ತಕ್ಕಂಥ ಅವಘಡಗಳನ್ನು ಇದು ಕಾರ್ಖಾನೆಯ ಮಾಲೀಕರ ಹೊರಬೇಕಾಗೈತಿ, ಕಾರ್ಖಾನೆ ಮಾಲೀಕರ ಜವಾಬ್ದಾರಿ ಆಗ್ತೈತಿ. ಈ ಕಾರ್ಖಾನೆಯ ಪುನರ್ಸ್ಥಾಪನೆ ಆಗುವವರೆಗೂ ಕೂಡ ಆ ಕುಟುಂಬದವ್ರಿಗೆ ನಾವು ಯಾವುದು ಉಳಿದ ಕುಟುಂಬದವರು ಕೂಡ ಅವ್ರಿಗೆ ಪೇಮೆಂಟ್ ಕೊಡೋದಾಗಲಿ ಅಥವಾ ಅವ್ರು ಏನು ಮಾಡ್ಬೇಕಾದ್ರೆ ಸಹಾಯಧನ ಮಾಡ್ಲಿಕ್ಕಂಥ ಒಂದು ಪ್ರಾಮಿಸನ್ನು ನಾವು ಮಾಡಿದ್ದಾರೆ. ಅದ್ರ ಬಗ್ಗೆ ಇನ್ನೂ ಮತ್ತೆ ನಾವೆಲ್ಲ ನಮ್ಮ C P I C I T U ಕಾರ್ಮಿಕರು ನಾವು ಎಲ್ಲ ಬಂದು ಮೇಲೆ ಮೇಲೆ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ನಿಗಾ ವಹಿಸ್ತೇವೆ. ಅದು ಮೇಲೆ ಮೇಲೆ ಆದಂಥ ಒಂದು ಬದಲಾವಣೆಗಳ ಬಗ್ಗೆ ಸರ್ಕಾರ ಜಿಲ್ಲಾಡಳಿತ ಕ್ರಮಕ್ಕೆ ತಗೊಂಬಂದು ಆ ಇದ್ದಂಥ ಕುಟುಂಬಗಳಿಗೆ ಏನು ನಮಗೆ ಸಾಧ್ಯ ಆಗುತ್ತೆ ಪರಿಹಾರವನ್ನು ಕೊಡಿಸಿ ಪ್ರಯತ್ನ ಮಾಡ್ತೇವೆ ಅಂತ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತೇನೆ.
ಏನು ಲುಕ್ಸಾನ್ ಆಗೈತಿ ಮತ್ತು ಅಲ್ಲಿ ಒಬ್ಬ ಸಜೀವ ದಹನ ಏನಾಗ್ಯಾನ ಅದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿ ಒಂದು ಪ್ರತಿಭಟನೆಯನ್ನು ಮಾಡಿ ನಾವು ಈಗಾಗಲೇ ಡಿ ಸಿ ಅವರಿಗೆ ಮನವಿ ಕೊಟ್ಟು ಇಲ್ಲಿ ಮ್ಯಾನೇಜ್ಮೆಂಟ್ಗೆ ಭೇಟಿ ಆಗಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಆದ್ರೆ ಒಬ್ರು ಇಲ್ಲಿ ಪ್ರಧಾನ ನಿರ್ವಾಹಕರು ಅಂತ ಹೇಳಿ ಏನು ಕೆಲಸ ನಿರ್ವಹಿಸ್ತಾರೆ, ಸೋನ್ವಾಲ್ಕರ್ ಅಂತ ಹೇಳಿ, ಅವರು ನಮಗೆ ಎಲ್ಲ ವಿವರಗಳನ್ನು ಕೊಟ್ಟರು. ಅವರಿಗೆ ಏನೇನು ಬೇಕು ಎಲ್ಲ ಕೇಳಿದ್ವಿ ನಾವು, ಎಷ್ಟು ವರ್ಕರ್ಸ್ ಇದ್ದಾರೆ, ಯಾ ಹೆಂಗಾತು ಏನಾತು ಎಲ್ಲ ಕೇಳಿದ್ವಿ. ಅವರು ಡಿಟೇಲ್ ಆಗಿ ನಮ್ಮ ಜೊತೆ ಮಾತಾಡ್ಯಾರ. ಇದು ಸಿಲಿಂಡರ್ ಕಂಪ್ನಿದು ಏನಾರು ಇರ್ಬೋದಾ ಅನ್ನುವಂಥದ್ದು ಒಂದು ನಮಗೆ ಅಂಬೋಣ, ಅಂದ್ರೆ ಒಂದು ಸಂಶಯ. ಅದ್ರ ಬಗ್ಗೆನೂ ಅವರು ಕ್ಲಿಯರಿಟಿ ಕೊಟ್ಟರು. ಆಮೇಲೆ ವರ್ಕರ್ಸ್ಗೆ ಈಗಾಗಲೇ ಏನು ತೀರ್ಕೊಂಡಿದ್ದಾನ, ಅಗ್ನಿಗೆ ಅನಾಹುತ ಏನಾಗಿದ್ದಾನೆ, ಅವನಿಗೆ ಒಂದು ಕಾಂಪನ್ಸೇಷನ್ ಕೊಡ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ.
ಮೃತ ಯುವಕನ ಕುಟುಂಬಕ್ಕೆ ಕಾರ್ಖಾನೆ ಹದಿನೆಂಟು ಲಕ್ಷ ರೂಪಾಯಿ ಪರಿಹಾರ ನೀಡಿದೆ. ಬೆಂಕಿ ಅವಘಡದಲ್ಲಿ ಮನೆಯ ಕುಡಿಯನ್ನು ಕಳೆದುಕೊಂಡ ಆ ಕುಟುಂಬದ ದುಃಖವನ್ನ ಈ ಪರಿಹಾರ ಶಮನ ಮಾಡಲು ಸಾಧ್ಯವಿಲ್ಲ. ಸುಮಾರು ನಾಲ್ಕುನೂರು ಕಾರ್ಮಿಕರು ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಾರ್ಖಾನೆ ಸಂಪೂರ್ಣ ಸುಟ್ಟು ಭಸ್ಮವಾಗಿರುವುದರಿಂದ ನಾಲ್ಕುನೂರು ಕುಟುಂಬಗಳು ಬೀದಿ ಪಾಲಾಗುವ ಪರಿಸ್ಥಿತಿ ಬಂದಿದೆ.
ಕಾರ್ಖಾನೆಗೆ ಬೆಂಕಿ ಹತ್ತಿದಂತಹ ಸಂದರ್ಭದಲ್ಲಿ ಅದೇ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ಯುವಕನೋರ್ವ ಈ ಕುಟುಂಬದವರಿಗೆ ಈ ಮಾಹಿತಿಯನ್ನು ತಿಳಿಸ್ತಾರೆ. ಮಾಹಿತಿಯನ್ನ ತಿಳಿಸಿದ ತಕ್ಷಣ ಈ ಕುಟುಂಬದವರು ಓಡಿ ಈ ಒಂದು ಕಾರ್ಖಾನೆ ಹತ್ರ ಬರ್ತಾರೆ. ಆ ಸಂದರ್ಭದಲ್ಲಿಯೂ ಕೂಡ ಅಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡ್ತಾರೆ, ಯಾರನ್ನು ಕೂಡ ಒಳಗಡೆ ಬಿಡೋದಿಲ್ಲ. ಈ ಕಾರ್ಖಾನೆಗೆ ಬೆಂಕಿ ಹತ್ತಿ ಎರಡು ಗಂಟೆ ಆದರೂ ಸಹ ಇನ್ನೂ ಕೂಡ ಅಲ್ಲಿ ಅಗ್ನಿಶಾಮಕ ದಳದವರು ಬಂದಿರಲಿಲ್ಲ. ಈ ಕುಟುಂಬದವರ ಆರೋಪದ ಪ್ರಕಾರ ಸುಮಾರು ಎರಡು ಗಂಟೆ ಆದರೂ ಸಹ ಈ ಕಾರ್ಖಾನೆಯವರು ಅಗ್ನಿಶಾಮಕ ದಳದವರನ್ನ ಕರೆಸಲಿಲ್ಲ. ಕೊನೆಗೆ ಈ ಕುಟುಂಬದಲ್ಲಿರುವಂತಹ ಆ ಮೃತ ಯುವಕನ ದೊಡ್ಡಪ್ಪನೇ ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಿಬಿಟ್ಟು ಅಗ್ನಿಶಾಮಕ ದಳದ ಸಿಬ್ಬಂದಿಗಳನ್ನ ಕರೆಸ್ತಾರೆ ಅಂತ ಹೇಳ್ಬಿಟ್ಟು ಈ ಕುಟುಂಬದವರು ಇವತ್ತಿನ ನಮಗೆ ತಿಳಿಸ್ತಾ ಇದ್ದಾರೆ. ಅಷ್ಟಕ್ಕೂ ಎರಡು ಗಂಟೆ ತಡವಾದರೂ ಕೂಡ ಯಾಕೆ ಈ ಒಂದು ಅಗ್ನಿಶಾಮಕ ದಳದವ್ರನ್ನ ಬೇಗನೆ ಕರೆಸಿಲ್ಲ ಎಂಬ ಪ್ರಶ್ನೆಗೆ ಈ ಒಂದು ಕಾರ್ಖಾನೆಯವರಿಗೆ ಉತ್ತರಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.